Shivamogga Lok Sabha ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬಂಗಾರಪ್ಪ ಅವರ ಪುತ್ರಿ ಹಾಗೂ ನಟ ಶಿವರಾಜ್‌ಕುಮಾರ್ ಅವರ ಪತ್ನಿ ಗೀತಾ ಶಿವರಾಜ್‌ಕುಮಾರ್ ಅಖಾಡಕ್ಕೆ ಇಳಿದಿದ್ದು ಭರ್ಜರಿ ಪ್ರಚಾರವನ್ನು ನಡೆಸುತ್ತಿದ್ದಾರೆ. bhadravathi ಮತ್ತು ಹಲವಾರು ಕಡೆ ಈಗಾಗಲೇ ಪ್ರಚಾರವನ್ನು ಆರಂಭಿಸಿದ್ದು, ಪತ್ನಿ ಗೀತಾ ಅವರ ಪರವಾಗಿ ಶಿವರಾಜ್‌ಕುಮಾರ್ ಕೂಡ ಪ್ರಚಾರದಲ್ಲಿ ಭಾಗಿಯಾಗುವ ಮೂಲಕ ಮತಯಾಚನೆ ಮಾಡ್ತಿದ್ದಾರೆ. ಶಿವರಾಜ್‌ಕುಮಾರ್ ಪತ್ನಿ ಪರ ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವಂತಹ ನಟ ಶಿವರಾಜ್‌ಕುಮಾರ್ ವಿರುದ್ಧ ಇದೀಗ ಬಿಜೆಪಿ ಒಬಿಸಿ ಯುವ ಮೋರ್ಚಾ ಚುನಾವಣಾ ಆಯೋಗಕ್ಕೆ ದೂರು ನೀಡಿದೆ. ಪತ್ನಿ ಪರ ಪ್ರಚಾರ ಮಾಡ್ತಾ ಇರುವ ನಟ ಶಿವರಾಜ್‌ಕುಮಾರ್ ಅವರ ಭಾವಚಿತ್ರವುಳ್ಳ ಫ್ಲೆಕ್ಸ್, ಸಿನಿಮಾ ಪೋಸ್ಟರ್, ಜಾಹೀರಾತುಗಳನ್ನ ನಿಷೇಧ ಮಾಡಬೇಕು ಎಂದು ಆಗ್ರಹಿಸಿ ದೂರು ನೀಡಲಾಗಿದೆ. ಪತ್ನಿ ಗೀತಾ ಶಿವರಾಜ್‌ಕುಮಾರ್ ಅವರು ರಾಜಕೀಯದಲ್ಲಿ ಸಕ್ರಿಯರಾಗಿದ್ದು, ಅವರ ಪತ್ನಿಗೆ ಸಾಥ್ ನೀಡ್ತಾ ಇರುವ ಶಿವರಾಜ್‌ಕುಮಾರ್ ಅವರಿಗೆ ಕನ್ನಡ ಚಿತ್ರರಂಗದ ಚಲನಚಿತ್ರ ನಿರ್ಮಾಪಕರು ಬೆಂಬಲವಾಗಿ ನಿಂತಿದ್ದಾರೆ. shivamogga ದಲ್ಲಿ ಗೀತಾ ಶಿವರಾಜ್‌ಕುಮಾರ್ ಪರ ಪ್ರಚಾರ ಮಾಡಲು ನಿರ್ಮಾಪಕರು ನಿರ್ಧಾರ ಮಾಡಿದ್ದಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸದ್ಯ ಬಿಜೆಪಿಯವರು ದೂರು ನೀಡಿದ್ದಾರೆ. Shivamogga ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಅವರ ಪರ ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವಂತಹ ನಟ ಶಿವರಾಜ್‌ಕುಮಾರ್ ಅವರ ಭಾವಚಿತ್ರವುಳ್ಳ ಫ್ಲೆಕ್ಸ್, ಸಿನಿಮಾ ಪೋಸ್ಟರ್, ಜಾಹೀರಾತುಗಳನ್ನು ನಿಷೇಧಿಸಬೇಕು ಅಂತ ರಾಜ್ಯ ಬಿಜೆಪಿ ನಿಯೋಗವು ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಿದೆ. ನಿಯೋಗದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಛಲವಾದಿ ನಾರಾಯಣಸ್ವಾಮಿ, ರಾಜ್ಯ ವಕ್ತಾರ ಎಚ್ ವೆಂಕಟೇಶ ದೊಡ್ಡೇರಿ, ಕಾನೂನು ಪ್ರಕೋಷ್ಠದ ರಾಜ್ಯ ಸಂಚಾಲಕರಾದ ವಸಂತ್ ಕುಮಾರ್ ಸೇರಿದಂತೆ ಇತರರು ಇದ್ರು. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬಂಗಾರಪ್ಪನವರ ಪುತ್ರಿ ಗೀತಾ ಶಿವರಾಜ್‌ಕುಮಾರ್ ಲೋಕಸಭಾ ಚುನಾವಣೆಗೆ ಈ ಬಾರಿ shivamogga ಲೋಕಸಭಾ ಕ್ಷೇತ್ರದಿಂದ ಅಖಾಡಕ್ಕೆ ಇಳಿತಾ ಇದ್ದಾರೆ. ಇವರಿಗೆ ಶಿವರಾಜ್‌ಕುಮಾರ್ ಅವರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಈಗಾಗಲೇ ಹಲವಾರು ಕಡೆ ಪ್ರಚಾರ ಕಾರ್ಯವನ್ನ ಕೂಡ ನಡೆಸಿದ್ದಾರೆ. ಆದ್ರೆ ಇದೀಗ ಶಿವರಾಜ್‌ಕುಮಾರ್ ಅವರಿಗೆ ಒಂದು ಸಂಕಷ್ಟ ಎದುರಾಗಿದೆ. ಬಿಜೆಪಿ ಯುವ ಮೋರ್ಚಾ ಚುನಾವಣಾ ಆಯೋಗಕ್ಕೆ ದೂರು ನೀಡಿದೆ. ಆ ದೂರಿನಲ್ಲಿ ಏನಂತ ಉಲ್ಲೇಖ ಮಾಡಲಾಗಿದೆ, ಇದರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ನಯನ, ಬಿಜೆಪಿಯ ನಿಯೋಗ ಒಂದು ಚುನಾವಣಾ ಆಯೋಗಕ್ಕೆ ಇವತ್ತು ಭೇಟಿ ಮಾಡಿ ಒಂದು ಲಿಖಿತ ದೂರನ್ನ ಸಲ್ಲಿಸಿದೆ. ಆ ದೂರಿನ ಸಾರಾಂಶ ಏನು ಅಂತಂದ್ರೆ, ಗೀತಾ ಶಿವರಾಜ್ ಕುಮಾರ್ ಅವರ ಕಣಕ್ಕಿಳಿದಿದ್ದಾರೆ, ಅವರ ಪರವಾಗಿ ಶಿವರಾಜ್ ಕುಮಾರ್ ಅವರು ಪ್ರಚಾರ ಮಾಡ್ತಿದ್ದಾರೆ. ಹಾಗಾಗಿ ಮತದಾರರ ಮೇಲೆ ಪ್ರಭಾವ ಬೀರುವ ಕಾರಣಕ್ಕಾಗಿ ಶಿವರಾಜ್ ಕುಮಾರ್ ಅವರ ಸಿನಿಮಾಗಳನ್ನ ನಿಷೇಧ ಪ್ರದರ್ಶನ ಮಾಡಬಾರ್ದು ಈ ಚುನಾವಣೆ ಸಂದರ್ಭದಲ್ಲಿ, ಮತ್ತು ಅವರ ಭಾವಚಿತ್ರ ಇರ್ತಕ್ಕಂಥ ಫ್ಲೆಕ್ಸ್ ಗಳನ್ನ, ಪೋಸ್ಟರ್ ಗಳನ್ನ ಪ್ರದರ್ಶನ ಮಾಡಬಾರ್ದು ಅಂತ ಈ ರೀತಿಯಾದಂತ ಒಂದು ಮನವಿಯನ್ನ ಈಗ ಚುನಾವಣಾ ಆಯೋಗಕ್ಕೆ ಬಿಜೆಪಿಯ ನಾಯಕರು ಕೊಟ್ಟಿದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಶಿವರಾಜ್ ಕುಮಾರ್ ಅವರು shivamogga ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅವರು ಮೊದಲ ದಿನದಿಂದನೂ ಅವ್ರ ಜೊತೆಗಿದ್ದಾರೆ, ಮತ್ತೆ ಇಲ್ಲಿ ಸಾಕಷ್ಟು ಪ್ರದೇಶಗಳಿಗೆ ಓಡಾಡಿದ್ದಾರೆ, ಮತ್ತೆ ಅವರ ಪರವಾಗಿ ಭಾಷಣಗಳನ್ನು ಮಾಡಿದ್ದಾರೆ, ವೇದಿಕೆಗಳಲ್ಲಿ ಮಾತುಗಳನ್ನು ಸಹ ಆಡಿದ್ದಾರೆ. ಬೆಂಗಳೂರಿನಲ್ಲೂ ಸಹ ಸಭೆಗಳು ನಡೆದಿದೆ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ. ಆ ಸಂದರ್ಭದಲ್ಲೂ ಸಹ ಶಿವರಾಜ್ ಕುಮಾರ್ ಅವರು ಮಾತನಾಡಿದ್ದಾರೆ. ತಮ್ಮ ಪತ್ನಿಯ ಪರವಾಗಿ ಶಿವರಾಜ್ ಕುಮಾರ್ ಅವರು ಫುಲ್ ಫ್ಲೆಡ್ಜ್ ಆಗಿ ಪ್ರಚಾರಕ್ಕೆ ಬರ್ತೀನಿ ಅನ್ನುವಂತ ಮಾತನ್ನು ಸಹ ಹೇಳಿದ್ದಾರೆ. ಜೊತೆಗೆ ಕರ್ನಾಟಕದ ಚಲನಚಿತ್ರ ರಂಗದ ಹಲವು ಗಣ್ಯರು, ವಾಣಿಜ್ಯೋದ್ಯಮಿಗಳು, ಚಲನಚಿತ್ರ ವಾಣಿಜ್ಯೋದ್ಯಮಿಗಳು ಇವರೆಲ್ಲರೂ ಸಹ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಪ್ರಚಾರಕ್ಕೆ ಬರುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗ ಈಗ ಒಂದು ದೂರು ಕೊಟ್ಟಿದೆ. ಚುನಾವಣಾ ಆಯೋಗ ಮುಂದಿನ ದಿನಗಳಲ್ಲಿ ಏನ್ ಮಾಡುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ ನಯನ.
ಓಕೆ, ಇನ್ನು ಚುನಾವಣೆ ಅಂತ ಬಂದಾಗ ಹಲವಾರು ಚಿತ್ರನಟರು ಕೂಡ ಹಲವಾರು ಅಭ್ಯರ್ಥಿಗಳ ಪರವಾಗಿ ಚುನಾವಣಾ ಪ್ರಚಾರಕ್ಕೆ ಇಳಿತಾರೆ. ಹಾಗಾದ್ರೆ ನೀತಿ ಸಂಹಿತೆಯ ಪ್ರಕಾರ ಅಂದ್ರೆ ಏನ್ ಹೇಳುತ್ತೆ? ಇವಾಗ ಯಾವುದೇ ಒಬ್ಬ ವ್ಯಕ್ತಿ ಚುನಾವಣಾ ಪ್ರಚಾರಕ್ಕೆ ಇಳಿತಾರೆ ಅನ್ನುವಾಗ ನಟ ಆಗಿರ್ಬೋದು, ನಟಿ ಆಗಿರ್ಬೋದು, ನೀತಿ ಸಂಹಿತೆ ಏನ್ ಹೇಳುತ್ತೆ ಈ ಬಗ್ಗೆ?
ನಯನ, ಗೀತಾ ಶಿವರಾಜ್ ಕುಮಾರ್ ಅವರು shivamogga ಲೋಕಸಭಾ ಕ್ಷೇತ್ರದಲ್ಲಿ ಕಣಕ್ಕಿಳಿತಾ ಇರೋದು ಇದೇ ಮೊದಲನೇ ಬಾರಿ ಅಲ್ಲ. ಈ ಹಿಂದೆನೂ ಸಹ ಅವರು ಜೆಡಿಎಸ್ ಅಭ್ಯರ್ಥಿಯಾಗಿ shivamogga ಕ್ಷೇತ್ರದ ಅಭ್ಯರ್ಥಿಯಾಗಿ ಅವರು ಕಣಕ್ಕಿಳಿದಿದ್ರು. ಆ ಸಂದರ್ಭದಲ್ಲೂ ಸಹ ಶಿವರಾಜ್ ಕುಮಾರ್ ಅವರು ಅವರ ಪರವಾಗಿ ಪ್ರಚಾರವನ್ನ ಮಾಡಿದ್ರು. ಜೊತೆಗೆ ಬಹಳಷ್ಟು ಜನ ಕಲಾವಿದರು ಸಹ ಪ್ರಚಾರವನ್ನ ಮಾಡಿದ್ರು. ಆ ಸಂದರ್ಭದಲ್ಲೂ ಸಹ ದೂರನ್ನ ಕೊಡಲಾಗಿತ್ತು ಚುನಾವಣಾ ಆಯೋಗಕ್ಕೆ, ಶಿವರಾಜ್ ಕುಮಾರ್ ಅವರ ಸಿನಿಮಾಗಳನ್ನ ಈ ಅವಧಿಯಲ್ಲಿ ಪ್ರದರ್ಶನವನ್ನ ನಿಲ್ಲಿಸಿ ಅಂತೇಳಿ. ಆ ಸಂದರ್ಭದಲ್ಲಿ ಚುನಾವಣಾ ಆಯೋಗ ಅದಕ್ಕೆ ಮನ್ನಣೆಯನ್ನು ಕೊಟ್ಟಿದ್ದಿಲ್ಲ. ಯಾಕಂದ್ರೆ ಗೀತಾ ಶಿವರಾಜ್ ಕುಮಾರ್ ಅವರು ಅಭ್ಯರ್ಥಿ, ಶಿವರಾಜ್ ಕುಮಾರ್ ಅವರು ಅವರ ಪತಿ ಆಗಿರ್ಬೋದು, ಆದ್ರೆ ಸಿನಿಮಾ ಅನ್ನೋದು ಒಂದು ಪ್ರತ್ಯೇಕ ಆಗುತ್ತೆ. ಮತ್ತೆ ಆ ಸಿನಿಮಾದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರ ಬದಲು ಶಿವರಾಜ್ ಕುಮಾರ್ ಅವರೇ ಏನಾದ್ರೂ ಅಭ್ಯರ್ಥಿ ಆಗಿದ್ರೆ ಚುನಾವಣಾ ಆಯೋಗ ಗಂಭೀರವಾಗಿ ತಗೊಳ್ತಿತ್ತಲ್ಲ ಆ ಸಂದರ್ಭದಲ್ಲಿ. ಆದ್ರೆ ಆ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅವರ ಯಾವ ಸಿನಿಮಾಗಳ ಪ್ರದರ್ಶನವೂ ಸಹ ನಿಷೇಧ ಆಗ್ಲಿಲ್ಲ. ಈ ತರದ ದೂರುಗಳು ಬಹಳಷ್ಟು ಹಿಂದೆನೂ ಸಹ ಬಂದಿದೆ. ಈ ಹಿಂದೆ ದೂರದರ್ಶನದಲ್ಲಿ ಅವರ ಸಿನಿಮಾಗಳನ್ನ ತೋರಿಸಬಾರ್ದು ಅಂತ ಬಹಳ ಹಿಂದೆ ಅಲ್ಲೂ ಸಹ ಮನವಿಯನ್ನು ಕೊಡ್ಲಾಗಿತ್ತು, ಒಬ್ಬ ಚಲನಚಿತ್ರ ಕಲಾವಿದ ಒಬ್ಬ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ. ಆದ್ರೆ ಅದೇ ಯಾರ ವಿರುದ್ಧ ದೂರು ಕೊಟ್ಟಿದ್ದಾರೋ, ಯಾರು ಚಲನಚಿತ್ರ ನಟ ಇದ್ದಾರೋ ಅವರೇ ಚುನಾವಣೆಗೆ ನಿಂತಿದ್ರೆ ಅದು ಬೇರೆ ಪ್ರಶ್ನೆ ಆಗುತ್ತೆ. ಅವಾಗ ಚುನಾವಣಾ ಆಯೋಗ ಬೇರೆ ರೀತಿಯಾದ ಯೋಚನೆ ಮಾಡುತ್ತೆ ಮತ್ತು ಆ ಸಿನಿಮಾ ಪ್ರದರ್ಶನ ಆದ್ರೆ ಮತದಾರರ ಮೇಲೆ ಪ್ರಭಾವ ಬೀರಬಹುದು ಅಂತ ಯೋಚನೆ ಮಾಡ್ಬೋದೇನೋ. ಆದ್ರೆ ಈಗ ಶಿವರಾಜ್ ಕುಮಾರ್ ಅವರು ಕಣದಲ್ಲಿ ಇಲ್ಲ, ಅವರು ಚುನಾವಣೆಗೆ ನಿಂತಿಲ್ಲ, ಅವರ ಪತ್ನಿ ನಿಂತಿರೋ ಕಾರಣಕ್ಕಾಗಿ ಈ ಹಿಂದೆ 2013ರಲ್ಲಿ ಏನು ಚುನಾವಣಾ ಆಯೋಗ ತೀರ್ಮಾನವನ್ನು ತೆಗೆದುಕೊಂಡಿತ್ತು, ಅದೇ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾ ಅಥವಾ ಮತ್ತೇನಾದ್ರೂ ತೀರ್ಮಾನವನ್ನ ಮಾಡುತ್ತಾ ಅಂತ ಕಾದ್ ನೋಡ್ಬೇಕಾಗಿದೆ. ಆದ್ರೆ ವಾಸ್ತವವಾಗಿ ಏನಂದ್ರೆ, ಆ ರೀತಿ ಒಬ್ಬ ಅಭ್ಯರ್ಥಿಯ ಪರವಾಗಿ ಚಲನಚಿತ್ರ ನಟ ಯಾರೇ ಆಗಿರ್ಬೋದು ಅವ್ರು ಪ್ರಚಾರ ಮಾಡ್ತಾರೆ ಅಂತ ಬಂದ್ರೆ ಅವರ ಚಲನಚಿತ್ರ ನಿಷೇಧ ಮಾಡ್ಬೇಕು ಅಂತಂದ್ರೆ ಈಗ ಕನ್ನಡ ಚಲನಚಿತ್ರರಂಗದ ಬಹುತೇಕ ಕಲಾವಿದರು ಈಗ ಚುನಾವಣಾ ಕಣದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನ ಮಾಡ್ತಾರೆ. ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಸುದೀಪ್ ಪ್ರಚಾರ ಮಾಡಿದ್ರು, ದರ್ಶನ್ ಅವರು ಪ್ರಚಾರ ಮಾಡಿದ್ರು, ಇನ್ನೂ ಬಹಳಷ್ಟು ಜನ ಕಲಾವಿದರು ಅವರ ಯಾರ ಪರವಾಗಿ ಪ್ರಚಾರ ಮಾಡಬೇಕು ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನ ಮಾಡ್ತಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಈ ಪ್ರಕರಣದ ವಿಶೇಷತೆ ಏನು ಅಂತಂದ್ರೆ, ಗೀತಾ ಶಿವರಾಜ್ ಕುಮಾರ್ ಅವರ ಪತಿ ಶಿವರಾಜ್ ಕುಮಾರ್ ಬೇರೆಯವರ ಕೇಸಲ್ಲಿ ಏನಾಗಿತ್ತು ಅಂತಂದ್ರೆ ಅವರ ಗೆಳೆಯ ಆಗಿರ್ತಿದ್ರು, ಮತ್ತೊಬ್ಬರಾಗಿರ್ತಿದ್ರು, ಅವರು ಆಹ್ವಾನದ ಮೇರೆಗೆ ಬಂದು ಪ್ರಚಾರವನ್ನ ಮಾಡ್ತಾ ಇದ್ರು. ಆದ್ರೆ ಪತ್ನಿಯ ಪರವಾಗಿ ಪ್ರಚಾರ ಮಾಡ್ತಿರೋದು ಬಹುಶಃ ಬಿಜೆಪಿಯ ಕೆಂಗಣ್ಣಿಗೆ ಗುರಿಯಾಗಿದೆ ಅನ್ಸುತ್ತೆ. ಆದ್ರೆ ಚುನಾವಣಾ ಆಯೋಗ ಅಂತಿಮವಾಗಿ ಏನ್ ತೀರ್ಮಾನ ತಗೊಳುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಆದ್ರೆ ಈ ಹಿಂದೆ ಮಾತ್ರ ಚುನಾವಣಾ ಆಯೋಗ ಶಿವರಾಜ್ ಕುಮಾರ್ ಅವರ ಸಿನಿಮಾಗಳನ್ನ ಪ್ರದರ್ಶನವನ್ನ ಸ್ಥಗಿತಗೊಳಿಸೋದಾಗ್ಲಿ, ಫ್ಲೆಕ್ಸ್ ಬ್ಯಾನರ್ ಸ್ಥಗಿತಗೊಳಿಸೋದಾಗ್ಲಿ ಅದನ್ನ ಯಾವತ್ತೂ ಮಾಡಿಲ್ಲ. ಈಗ ಏನ್ ಮಾಡುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ ನಯನ.
ಓಕೆ, ಇತ್ತೀಚೆಗಷ್ಟೇ ಶಿವಣ್ಣ ಅಭಿನಯದ ಕರಟಕ ದಮನಕ ಸಿನಿಮಾ ಕೂಡ ಬಿಡುಗಡೆಯಾಗಿದೆ. ಹಾಗಾದ್ರೆ ಈ ದೂರಿನಿಂದ ಆ ಸಿನಿಮಾಕ್ಕೆ ಏನಾದ್ರೂ ತೊಂದರೆ ಆಗಬಹುದಾ?
ಬಹುಶಃ ಆಗ್ಲಿಕ್ಕಿಲ್ಲ. ಚುನಾವಣಾ ಆಯೋಗ ಈ ಹಿಂದೆ ಮಾಡಿದಂತ ಪ್ರೆಸಿಡೆಂಟ್ ಏನಿದೆ ಅದನ್ನೇ ಈ ಬಾರಿಯೂ ಪಾಲಿಸುತ್ತೆ ಅಂತಂದ್ರೆ ಬಹುಶಃ ಆಗ್ಲಿಕ್ಕಿಲ್ಲ. ಕರ್ನಾಟಕದ ಮೂಲಕ ಆಗಿರ್ಬೋದು, ಮತ್ತೆ ಈಗ ಅವರ ಸಿನಿಮಾಗಳು ಬೇರೆ ಏನ್ ಬರೀ ಚಿತ್ರಮಂದಿರ ಮಾತ್ರ ಅಲ್ಲ, ಈಗ ಟಿವಿಗಳಲ್ಲೂ ಸಹ, ಈ ಮನೋರಂಜನಾ ವಾಹಿನಿಗಳಲ್ಲೂ ಸಹ ಶಿವರಾಜ್ ಕುಮಾರ್ ಅವರ ಸಿನಿಮಾಗಳು ಪ್ರಸಾರ ಆಗುತ್ತೆ, ಅವರ ಹಾಡುಗಳು ಪ್ರಸಾರ ಆಗುತ್ತೆ, ಅವುಗಳನ್ನು ಸಹ ತಡೆ ಹಿಡಬೇಕಾಗತ್ತೆ. ಅವಾಗ ಒಬ್ಬ ನಾಗರಿಕನ ಅಥವಾ ಒಬ್ಬ ವ್ಯಕ್ತಿಯ ಒಂದು ಹಕ್ಕಿನ ಧಕ್ಕೆ ಆಗುತ್ತೆ. ಅದು ಅವ್ನು ನೋಡ್ಬೇಕು ಅಂತಂದ್ರೆ ಅದನ್ನ ಅವ್ರಿಗೇನ್ ಎಂಟರ್ಟೈನ್ಮೆಂಟ್ ಅಲ್ಲಿ ಬೇಕಾಗುತ್ತೆ ಅದು ಸಿಗಲ್ಲ ಅನ್ನುವಂತ ಒಂದು ಪ್ರಶ್ನೆನೂ ಸಹ ಇಲ್ಲಿ ಬರ್ಬೋದು. ಹಾಗಾಗಿ ಬಹುಶಃ ಚುನಾವಣಾ ಆಯೋಗ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಪ್ರಚಾರ ಮಾಡ್ತಾರೆ, ಶಿವರಾಜ್ ಕುಮಾರ್ ಅವರ ಸಿನಿಮಾಗಳ ಪ್ರದರ್ಶನ ಸ್ಥಗಿತಗೊಳಿಸುವ ನಿರ್ಧಾರ ಕೈಗೊಳ್ಳಕ್ಕಿಲ್ಲ. ಆದ್ರೆ ಅಂತಿಮವಾಗಿ ಚುನಾವಣಾ ಆಯೋಗ ಇದಕ್ಕೆ ಏನ್ ಪ್ರತಿಕ್ರಿಯೆ ಕೊಡುತ್ತೆ ಇನ್ನು ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.